ಅಧಿಕಾರಿ ದಿಲೀಪ್ ಅವರೇ, ನೀವು ಇಂಥ ವಿಭಾಗಗಳಲ್ಲಿ ಇಂಥ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸ ಮಾಡ್ತಾ ಇರುವಂತವ್ರು ಭೂಮಿಯನ್ನ ಉಳಿಸುವಂತ ಕೆಲಸ ಮಾಡಬೇಕು, ಇಲ್ಲಿ ಆಗುವಂತ ಅಕ್ರಮಗಳನ್ನ ತಡೆಯೋ ಕೆಲಸ ಮಾಡಬೇಕು. ಆದ್ರೆ ನೀವೇ ಇಂಥದಕ್ಕೆ ಸಪೋರ್ಟ್ ಮಾಡ್ತಿದ್ದೀರಾ. ಈ ಒಂದು ಕಿತ್ತನಹಳ್ಳಿ ಬಗ್ಗೆ ನೀವು ಬಂದಾಗಿಂದ ನೂರಾರು ದೂರುಗಳು ಕೂಡ ಬಂದಿರ್ಬೋದು. ಹಾಗೆ ಬಂದ ದೂರುಗಳಿಗೆ ನೀವು ಎಷ್ಟರ ಮಟ್ಟಿಗೆ ಸ್ಪಂದಿಸಿದ್ದೀರಾ? ಎಷ್ಟು ಬಾರಿ ಕಿತ್ತನಹಳ್ಳಿ ಈ ಸ್ಪಾಟ್ಗೆ ತೆರಳಿ ವಿಸಿಟ್ ಮಾಡಿದ್ದೀರಾ? ಜನರ ಸಮಸ್ಯೆ ಬಗ್ಗೆ ನೀವು ಯಾವತ್ತೂ ಏನ್ ಕೇಳಿದ್ದೀರಾ? ಈ ಒಂದು ಅಕ್ರಮ ಮಾಫಿಯಾ ವಿರುದ್ಧ ಏನ್ ಕ್ರಮಗಳನ್ನ ಇಲ್ಲಿವರೆಗೂ ನೀವು ಕೈಗೊಂಡಿದ್ದೀರಾ? ತಾಕತ್ತಿದ್ರೆ ಈ ಎಲ್ಲಾ ಮಾಹಿತಿ ಕೊಡಿ. ಈ ಒಂದು ಡಿಪಾರ್ಟ್ಮೆಂಟ್ಗೆ ನೀವು ಬಂದಾಗಿನಿಂದ ಈಗ ಸುಮಾರು ಬಾರಿ ನಿಮ್ಗೆ ಈ ಒಂದು ಗಣಿಗಾರಿಕೆ ಬಗ್ಗೆ ದೂರ್ ಬಂದಿರ್ಬೋದು, ಬಂದಿರದಂತೂ ಇರೋದಿಲ್ಲ. ಇಷ್ಟೆಲ್ಲ ಸಮಸ್ಯೆ ಆಗ್ತಾ ಇದೆ ಅಂತಂದ್ರೆ ಒಬ್ರಲ್ಲ ಒಬ್ರು ಬಂದು ದೂರ್ ಕೂಡ ಕೊಟ್ಟಿರ್ತಾರೆ. ಹಾಗೆ ಬಂದಿರುವಂತ ದೂರುಗಳಿಗೆ ನೀವು ಎಷ್ಟು ಮಟ್ಟಿಗೆ ಸ್ಪಂದಿಸಿದ್ದೀರಾ ಅನ್ನುವಂಥದ್ದು ನಮ್ಮ ಪ್ರಶ್ನೆ. ಈ ಬಾರಿ ಕಿತ್ತನಹಳ್ಳಿ ಸ್ಪಾಟ್ ಬಗ್ಗೆ ನಾವೀಗ ಸುದ್ದಿ ಮಾಡ್ತಾ ಇದೀವಿ. ಇದ್ರ ಮುಂಚೆ ಕೂಡ ನಿಮಗೆ ಗಮನಕ್ಕೆ ಬಂದಿರುತ್ತೆ. ಅದ್ರ ಬಗ್ಗೆ ನೀವು ಯಾವತ್ತು ವಿಸಿಟ್ ಮಾಡಿ ಇದ್ರ ಬಗ್ಗೆ ಪ್ರಶ್ನೆ ಮಾಡಿದ್ದೀರಾ? ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಸ್ವತಃ ದಿಲೀಪ್ ಅವರ ಕಚೇರಿಗೆ ತೆರಳಿ ಒಂದು ವರದಿಯನ್ನ ಮಾಡ್ಕೊಂಡು ಬಂದಿದ್ದಾರೆ. ಆ ವರದಿಯಲ್ಲಿ ಏನಿದೆ ನೋಡ್ಕೊಂಡು ಬರೋಣ ಬನ್ನಿ.
ಕಿತ್ತನಹಳ್ಳಿಯಲ್ಲಿ ಆಗ್ತಕ್ಕಂಥ ಒಂದು ಅಕ್ರಮ ಗಣಿಗಾರಿಕೆ ಬಗ್ಗೆ ಒಂದು ಬೆಂಗಳೂರಿನಲ್ಲಿ ಇರ್ತಕ್ಕಂಥ ಆ ಒಂದು ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ದಿಲೀಪ್ ಅವ್ರಿಗೊಂದು ಲಿಖಿತ ರೂಪದಲ್ಲಿ ಮಾಹಿತಿ ಕೊಟ್ಟರು. ಯಾವುದೇ ರೀತಿ ಲಿಖಿತ ರೂಪದಲ್ಲಿ ಮಾಹಿತಿಗೆ ಒಂದು ರೆಸ್ಪಾನ್ಸ್ ಮಾಡಿದ್ರೆ ಭೂಗಳರ ಪರವಾಗಿ ನಿಂತಿದ್ದಾರೆ. ಈಗ ನಾವು ಬೆಂಗಳೂರಲ್ಲಿ ಇರ್ತಕ್ಕಂಥ ಒಂದು ವಿವಿ ಟವರ್ ಅಲ್ಲಿ ಇರ್ತಕ್ಕಂಥ ಹಿರಿಯ ಮತ್ತು ಭೂ ವಿಜ್ಞಾನ ಇಲಾಖೆ ಈಗ ನಾವು ದೃಶ್ಯಾವಳಿಯಲ್ಲಿ ತೋರಿಸ್ತಾ ಇರ್ತೀವಿ. ಈಗ ನಾವು ಕಳೆದ ಕೆಲವಷ್ಟು ದಿನಗಳ ಹಿಂದಷ್ಟೇ, ಅಂದ್ರೆ ಯಾವಾಗ ದೀಪಾವಳಿ ನಡೆಯುತ್ತೆ ಆ ಒಂದು ಸಂದರ್ಭದಲ್ಲಿ ಕಿತ್ತನಹಳ್ಳಿ ಆಗ್ತಕ್ಕಂಥ ಒಂದು ಇಲ್ಲಿಗಲ್ ಮೈನಿಂಗ್ ಬಗ್ಗೆ ಒಂದು ವಿಡಿಯೋನ ಮಾಡ್ಕೊಂಡು ಸಂಪೂರ್ಣವಾಗಿ ಅಲ್ಲಿ ಆ ಮೈನಿಂಗ್ ಆಗ್ತಿರೋ ಬಗ್ಗೆ ನಾವು ಲಿಖಿತ ರೂಪದಲ್ಲಿ ಆಗಲಿ ಮತ್ತೆ ಒಂದು ವಿಡಿಯೋ ಸಮೇತ ಒಂದು ಮಾಹಿತಿಯನ್ನ ಒಂದು ಈಗ ಹಿರಿಯ ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆ ಅಧಿಕಾರಿ ದಿಲೀಪ್ ಅವರಿಗೆ ಹೇಳಿದ್ದು. ಆದ್ರೆ ಈ ಒಂದು ಇಷ್ಟೆಲ್ಲ ದೂರುಗಳು ಕೊಟ್ಟು ಸಹ ಒಂದು ಯಾವುದೇ ರೀತಿ ಒಂದು ಆಕ್ಷನ್ ಅನ್ನು ತೆಗೆದುಕೊಳ್ಳದೆ ನಮಗೇನೆ ಒಂದು ನೀತಿ ಪಾಠ, ಅಂದ್ರೆ ಒಂದು ಎಲ್ಲದರಲ್ಲ ಸಹ ಮಾಡ್ತಿದ್ರ ಮತ್ತೆ ನೀವು ಕರ್ಮ ನಿಮ್ಗೆ ಬಿಡಲ್ಲ ಅನ್ನುವ ಒಂದು ಫಿಲಾಸಫಿ ಮಾತುಗಳನ್ನೇ ಹೇಳ್ತಿದ್ರೆ. ಆದ್ರೆ ನಾವು ಇಷ್ಟೆಲ್ಲ ಒಂದು ಮಾಹಿತಿಗಳು ಕೊಟ್ಟು DC ಗಮನಕ್ಕೆ ತಂದು, ಒಂದು ತಹಸೀಲ್ದಾರ್ ಗಮನಕ್ಕೆ ತಂದು ಸಹ ಒಂದು ಯಾವುದೇ ರೀತಿ ಒಂದು ಕ್ರಮ ಕೈಗೊಂಡಿಲ್ಲ. ಕ್ರಮ ಕೈಗೊಳ್ಳದೆ ಮತ್ತೆ ಆ ಭೂಗಳರ ಪರವಾಗಿ ನಿಂತಿದ್ದಾರೆ. ಅಂದ್ರೆ ಈಗ ನಾವು ಕಂಪ್ಲೇಂಟ್ ಕೊಟ್ಟು ಇದುವರೆಗೆ ಒಂದು 15 ದಿನ ಮೇಲೆ ಆಯ್ತು. ಅಂದ್ರೆ ವಾಹನದ ನಂಬರ್ ಪ್ಲೇಟ್ ಸಮೇತ ಒಂದು ದೂರು ಕೊಟ್ಟು ಯಾಕೆ ಕ್ರಮ ಕೈಗೊಂಡಿಲ್ಲ? ನಾವು ಈ ಬಗ್ಗೆ ಒಂದು ಮಾಹಿತಿ ಕೇಳಿದಾಗ ಇಲ್ಲ ಕ್ರಮ ಕೈಗೊಳ್ತೀವಿ, ಅವ್ರ ಮೇಲೆ ಕೇಸ್ ಆಗಿದೆ ಅಂದ್ಬಿಟ್ಟು ಒಂದು ಮಾಹಿತಿ ಹೇಳ್ತಾರೆ. ಅದ್ರಲ್ಲಿ ನಿಜಕ್ಕೂ ಆಗ್ತಿರೋದೇನು ಅಂದ್ರೆ ಅಲ್ಲಿ ಭೂಗಳ ಅಂದ್ರೆ ಸತತ ಒಂದು 10 ವರ್ಷಗಳಲ್ಲಿ ಇಲ್ಲಿಗಲ್ ಮೈನಿಂಗ್ ನಡೀತಿದೆ. ಆ ಒಂದು ಇಲ್ಲಿಗಲ್ ಮೈನಿಂಗ್ ನಡೀತಿದ್ದವರು ಪರವಾಗಿ ನಿಂತಿದ್ದಾರೆ ಅನ್ನೋದು ಒಂದು ಯಕ್ಷ ಪ್ರಶ್ನೆ ಇದೆ. ಯಾಕಂದ್ರೆ ಯಾಕೆ ನಾವು ಕಂಪ್ಲೇಂಟ್ ಕೊಟ್ಟು ಇಷ್ಟು ದಿನ ಆದ್ರೂ ಒಳಗೆ ಅವ್ರ ಮೇಲೆ ಆಕ್ಷನ್ ತಗೊಳಕ್ಕೆ ಇಷ್ಟು ದಿನಗಳು ಬೇಕಾಗುತ್ತಾ? ಅಥವಾ ಒಂದು ಸ್ಥಳೀಯ ಅಧಿಕಾರಿಗಳನ್ನಾದ್ರೂ ಕಳಿಸಿ ಏನಾದ್ರೂ ಒಂದು ಮಾಹಿತಿಯನ್ನು ಪಡೆದಿದ್ದಾರ? ಅದನ್ನ ತಾವು ಈಗ ತಮ್ಮ ಜವಾಬ್ದಾರಿ ಹಿರಿಯ ಭೂ ವಿಜ್ಞಾನಿ ಆಗಿರ್ತಕ್ಕಂಥ ಕಾರಣ ಅವರು ಸ್ಥಳಕ್ಕೆ ಹೋಗಿ ಏನಾದ್ರು ಒಂದು ಇನ್ಸ್ಪೆಕ್ಷನ್ ಮಾಡ್ತಾರೆ, ಅದು ಮಾಹಿತಿಯನ್ನು ಕೊಡ್ತಿಲ್ಲ. ಈಗ ನಾವು ಪ್ರತಿದಿನ ಕೇಳಿದ್ರೆ ಇಲ್ಲ ನಾವೆಲ್ಲ ಪ್ರೊಸೀಜರ್ ಮಾಡ್ತಿದೀವಿ, ನಾವೆಲ್ಲ ಕೋರ್ಟ್ ಕೇಸ್ ಹಾಕಿದೀವಿ, ನಾವು 8 ಜನ ಮೇಲೆ ನಾವು ಕೋರ್ಟ್ ನೋಡ್ಕೋತೀವಿ ಅಂದ್ಬಿಟ್ಟು ಮಾಹಿತಿ ಹೇಳ್ತಾರೆ. ಆದ್ರೆ ಇಲ್ಲಿ ನಿಜಕ್ಕೂ ಒಂದು ಇವ್ರಿಗೆ ಆ ಒಂದು ಭೂಗಳರ ಮೇಲೆ ಒಂದು ಕ್ರಮ ಕೈಗೊಳ್ಳೋಕೆ ಗಟ್ಸಿಲ್ವಾ, ಅಥವಾ ಒಂದ್ ವೇಳೆ ಅಷ್ಟು ಭೂಗಳರ ಪರನೇ ನಿಂತ್ಕೊಂಡ್ಬಿಟ್ರೆ, ಭೂಗಳರ ಒಂದು ಸಪೋರ್ಟ್ ಆಗಿ ನಿಂತ್ಕೊಂಡ್ಬಿಟ್ರೆ ಅನ್ನೋದು ಒಂದು ಯಕ್ಷ ಪ್ರಶ್ನೆ ಆಗಿದೆ. ಯಾಕಂದ್ರೆ ನಾವು ಇಷ್ಟು ಪ್ರತಿದಿನ ಫಾಲೋ ಅಪ್ ಮಾಡೋದು ಅಂದ್ರೆ ನಮ್ಮ ಜೀವಕ್ಕೆ ರಿಸ್ಕ್ ತಗೊಂಡು ನಾವು ಸುದ್ದಿ ಮಾಡುವ ಒಂದು ಯಾವುದೇ ರೀತಿ ಒಂದು ರೆಸ್ಪಾನ್ಸ್ ಮಾಡೋದು ನಿಜಕ್ಕೂ ಇದು ಆ ಸರ್ಕಾರಿ ಇಲಾಖೆಯಲ್ಲಿ ಆಗ್ತಕ್ಕಂಥ ಒಂದು ಎಂತ ನತದೃಷ್ಟದ ಸಂಗತಿನೇ ನಿಜ. ಆದ್ರೆ ಈ ಬಗ್ಗೆ ಒಂದು ಕೆಲವು ಪ್ರತಿದಿನ ಏನಾದ್ರೂ ಒಂದು ಮಾಹಿತಿಗಳನ್ನ ಹೈಡ್ ಮಾಡ್ತಾರೆ. ಆದ್ರೆ ಇಲ್ಲಿ ಈಗಾಗಲೇ ನೋಡ್ತಿರೋದು ಅಂದ್ರೆ ಇಲ್ಲಿ ಅಂದ್ರೆ ಈಗ ದಿಲೀಪ್ ಅವರು ಏನಿದ್ದಾರೆ, ಒಂದು ಹಿರಿಯ ಭೂವಿಜ್ಞಾನಿ ಅಧಿಕಾರಿಗಳು, ಅವರು ಯಾವುದೇ ರೀತಿ ಮಾಹಿತಿಗಳು ಕೊಡದೆ ಯಾಕೆ ಹೈಡ್ ಮಾಡ್ತಾ ಇದ್ದಾರೆ, ಯಾಕೆ ಒಂದು ಭೂಗಳರ ಪರವಾಗಿ ಒಂದು ಆಕ್ಷನ್ ತಗೋತಾ ಇಲ್ಲ ಅನ್ನೋದು ಒಂದು ಮಿಲಿಯನ್ ಡಾಲರ್ ಪ್ರಶ್ನೆ. ಒಂದ್ ವೇಳೆ ಇವ್ರಿಗೆ ಆ ಭೂಗಳರ ಒಂದು ವಿರುದ್ಧ ಒಂದು ಆ ಕ್ರಮ ಕೈಗೊಳ್ಳಕ್ ಆಗದಿದ್ರೆ ಮತ್ತೆ ಆ ಪೋಸ್ಟ್ ಅಲ್ಲಿ ಏನಕ್ಕೆ ಇರ್ತಾರೆ? ಯಾಕಂದ್ರೆ ಸರ್ಕಾರಿ ಅದಕ್ಕೆ ಆ ಸಂಬಳ ತಗೊಂಡು ಒಂದು ಭೂಗಳರ ಪರವಾಗಿ ನಿಂತ್ಕೋತಾರೆ ಅಂದ್ರೆ ಒಂದು ಏನು ಮಾಡ್ತಿದ್ದಾರೆ ಹಾಗಾದ್ರೆ? ಮತ್ತೆ ಒಂದು ಅದಕ್ಕೆ ಅಂದ್ರೆ ಭೂಗಳರ ಏನಾದ್ರು ಇವ್ರಿಗೆ ಏನಾದ್ರು ಕೊಟ್ಟು ಸಮಥಿಂಗ್ ಏನಾದ್ರು ಕೊಟ್ಟು ಅಥವಾ ಕಿಕ್ ಬ್ಯಾಕ್ ಕೊಟ್ಟು ಇವ್ರು ಸುಮ್ಮನೆ ಮಾಡ್ತಿದಾರ, ಅಥವಾ ಇಷ್ಟೆಲ್ಲ ಒಂದು ಲಿಖಿತ ರೂಪದಲ್ಲಿ ದಾಖಲೆ ಕೊಟ್ಟರು ಯಾಕೆ ಇವರು ಕ್ರಮ ಕೈಗೊಳ್ಳೋದನ್ನು ಮೀನಾಮೇಷ ಎಣಿಸ್ತಿದ್ದಾರೆ? ಒಂದು ಕಡೆ ತಹಸೀಲ್ದಾರ್ ಅಂದ್ರೆ ಬೆಂಗಳೂರು ಉತ್ತರ ತಹಸೀಲ್ದಾರ್ ಆಗಿರ್ತಕ್ಕಂಥ ಒಂದು ಮಧುರಾಜ್ ಅವರು ಆಕ್ಷನ್ ತಗೋತೀವಿ ಅಂದ್ಬಿಟ್ಟು ಹೇಳಿದ್ರು. ಇವರು ಒಂದು ಯಾವುದೇ ರೀತಿ ಒಂದು ಆಕ್ಷನ್ ತಗೋದು ಒಂದು ಹಿಂದಟ್ಟನ್ನು ಹಾಕ್ತಿದ್ದಾರೆ. ಅಷ್ಟಲ್ಲದೆ ಇವರಿಗೆ ಈ ಹುದ್ದೆ ನಿಭಾಯಿಸಕ್ ಆಗದೆ ಇದ್ರೆ ಯಾಕೆ ಇವ್ರು ಈ ಹುದ್ದೆಯಲ್ಲಿ ಇರ್ಬೇಕು? ಒಂದು. ಎರಡನೇದ್ದು, ಅವ್ರ ಮೇಲೆ ಕ್ರಮ ಕೈಗೊಳ್ಳದೆ ಇದ್ರೆ ಏನ್ ಮಾಡ್ಬೇಕು? ಕೂಡನೆಪ ಮತ್ತೆ ನಮ್ಗೆ ಒಂದು ಕಳೆದ ಒಂದು 2 ದಿನಗಳಿಂದಷ್ಟೇ ಕೇಳಿದಾಗ ಒಂದು ಮಾತನ್ನು ಹೇಳ್ತಾರೆ, ಇಲ್ಲ ನೀವು ಎಲ್ಲ ಜರ್ನಲಿಸಂ ಮಾಡ್ತೀರಾ, ನಾವು ಎಲ್ಲ ಜರ್ನಲಿಸಂ ಮಾಡ್ತೀವಿ ಅನ್ನೋಕ್ಕೆ ದಿಲೀಪ್ ಅವರೇ ನಿಮ್ಮ ಹತ್ರ ಏನ್ ಸಾಕ್ಷಿ ಇದೆ ಅಂದ್ರೆ ಒಂದು ಅಕ್ರಮ ಆಗ್ತಿರೋದು ಅನ್ನೋದು ನಿಮ್ ಗಮನಕ್ಕೆ ತಂದೆ ತಪ್ಪ. ಇಲಾಖೆ ಪರವಾಗಿ ಮಾಡಿ, ಇಲಾಖೆ ಪರವಾಗಿ ಮಾಡಿ ಪಾಸಿಟಿವ್ ಆಗಿ ಸುದ್ದಿ ಮಾಡಿದ್ರ ಅಂದ್ರೆ ಇಲಾಖೆಯಲ್ಲಿ ಆಗ್ತಕ್ಕಂಥ ಲೋಪಗಳ ವಿರುದ್ಧ ಸುದ್ದಿ ಮಾಡಿದ್ರೆ ನಾವು ಎಲ್ಲ ಜರ್ನಲಿಸಂ ಮಾಡ್ತಿದೀವಿ ಅಂತ ಅರ್ಥನಾ? ಹಾಗಾದ್ರೆ ತೋರಿಸಿ, ನಿಮ್ಮ ವಿರುದ್ಧ ನಾವು ಎಲ್ಲ ಜರ್ನಲಿಸಂ ಮಾಡ್ತಕ್ಕಂಥ ಒಂದು ಪ್ರೂಫ್ ತೋರಿಸಿ. ಹಾಗಾದ್ರೆ ನೀವು ಇವತ್ತು ನಿಮ್ ಪ್ರೂಫ್ ತೋರಿಸಿ ಗೊತ್ತಾಗುತ್ತೆ. ಆದ್ರೆ ನೀವು ಏನ್ ಆಕ್ಷನ್ ತಗೊಂಡಿಲ್ಲ ಅಂದ್ರೆ ನಾವು ಪ್ರೂಫ್ ತೋರಿಸ್ತೀವಿ. ಯಾಕಂದ್ರೆ ಕಳೆದ ಒಂದು 15 ದಿನಗಳಿಂದ ಒಂದು ಕಂಪ್ಲೇಂಟ್ ಕೊಟ್ಟರು ನೀವು ಆಕ್ಷನ್ ತಗೊಂಡು ಅದು ನಿಮ್ಮ ಲೋಪದೋಷ. ಈಗ ಎಷ್ಟು ಜನರನ್ನ ನೀವು ಎನ್ಕ್ವೈರಿ ಮಾಡಿದ್ರೆ, ಅಲ್ಲಿ ಎಷ್ಟು ಜನ ನೀವು ಸೆಕ್ಯೂರಿಟಿ ಹಾಕಿದ್ರ ಅನ್ನೋದು ಅದು ನಿಮ್ಮ ಲೋಪದೋಷ. ಎಷ್ಟು ಜನ ಹಾಕಿದಿರ ಹಾಗಾದ್ರೆ? ಯಾರ ಮೇಲೆ ನೀವು ಆಕ್ಷನ್ ತಗೊಂಡಿದ್ರಾ? ಬರೀ ಕಂಪ್ಲೇಂಟ್ ಮಾಡಿ ಸುಮ್ಮನೆ ಆಗ್ಬಿಟ್ರೆ ಸಾಕಾ? ಅವ್ರ ಮೇಲೆ ಇನ್ನೂ ಯಾಕೆ ಅವ್ರನ್ನ ಮದ್ದು ಒಳಗಡೆ ಹಾಕಿಲ್ಲ? ಕೇಳಿದ್ರೆ ನಮ್ಮಲ್ಲಿ ಅಷ್ಟು ಸಿಬ್ಬಂದಿಗಳು ಕೊರತೆ ಇದೆ, ಇಷ್ಟು ಸಿಬ್ಬಂದಿಗಳು ಕೊರತೆ ಇದೆ ಅಂದ್ಬಿಟ್ಟು ಕೆಲವಷ್ಟು ಇಲಾಖೆ ಸಮಸ್ಯೆಗಳು ಹೇಳ್ಕೊತೀರಾ. ಆದ್ರೆ ನೀವು ಇಲಾಖೆ ಸಮಸ್ಯೆಗಳು ಹೇಳ್ಕೋತಿದ್ರೆ ಅದು ಸರ್ಕಾರ ಕೇಳಿ, ಮಾಧ್ಯಮಗಳ ಮುಂದೆ ಅಲ್ಲ. ಅಥವಾ ನಿಮ್ ಕ್ರಮ ಕೈಗೊಳ್ಳಕ್ ಆಗದಿದ್ರೆ ನಿಮ್ ಕ್ರಮ ಕೈಗೊಳ್ಳಕ್ ಆಗಲ್ಲ ಅಂದ್ಬಿಟ್ಟು ಹೇಳಿ, ಅದು ಬಿಟ್ಟು ನೀವು ಮಾಹಿತಿಗಳನ್ನ ಹೈಡ್ ಮಾಡೋದು ಯಾಕೆ? ಮತ್ತೆ ಅವ್ರ ಮೇಲೆ ಯಾಕೆ ನೀವು ಕ್ರಮವನ್ನು ಕೈಗೊಳ್ತಿಲ್ಲ? ಯಾಕೆ ಅವ್ರ ಪರವಾಗಿ ನಿಂತಿದ್ದೀರಾ? ಈ ಒಂದು ನೀವು ಅವ್ರ ಮೇಲೆ ಒಂದು ಕ್ರಮ ಕೈಗೊಳ್ಳಬೇಕು ಅಥವಾ ನಿಮ್ಮ ವಿರುದ್ಧ ಏನಾದ್ರೂ ಒಂದು ಡಿಪಾರ್ಟ್ಮೆಂಟಲ್ ಕ್ರಮ ಆಗುತ್ತೆ ಅಂತ ನಿಮ್ಮ Janataatv ನಿರಂತರವಾಗಿ ಸುದ್ದಿ ಮಾಡಲಿದೆ.
ಈ ರೀತಿಯಾಗಿ ನಮ್ಮ ಪ್ರತಿನಿಧಿ ಹೋಗಿ ಅವರನ್ನ ಪ್ರಶ್ನೆ ಕೇಳಿದ್ದಕ್ಕೆ, ಅವರ ಆಫೀಸ್ ಮುಂದೆ ಈ ರೀತಿಯಾಗಿ ವರದಿ ಮಾಡ್ತಾ ನಿಂತಿದ್ದಕ್ಕೆ ಅವರಿಗೆ ಆವಾಜ್ ಹಾಕ್ತಾರಂತೆ, ಧಮಕಿ ಹಾಕ್ತಾರಂತೆ. ಅಲ್ರಿ ಸ್ವಾಮಿ, ನೀವ್ ಸರಿಯಾಗಿ ಕೆಲಸ ಮಾಡಿದ್ರೆ ನಾವ್ ಯಾಕೆ ಈ ರೀತಿಯಾಗಿ ಸ್ಟೋರಿ ಫಾಲೋ ಅಪ್ ಮಾಡ್ತಾ ಇದ್ವಿ?